ಸ್ನೇಹಿತರೆ ನಮಸ್ಕಾರ. ಮ್ಯಾಕ್ಸ್ ಸಿನಿಮಾದಲ್ಲಿ ನಟಿಸಿದಂಥ ನಟಿಗೆ ಒಂದು ಕರಾಳ ಅನುಭವ ಆಗಿದೆ ಅನ್ನುವಂಥ ವಿಚಾರವನ್ನ ಈಗ ಬಿಚ್ಚಿಟ್ಟಿದ್ದಾರೆ. ದಕ್ಷಿಣ ಭಾರತದ ಜನಪ್ರಿಯ ನಟಿಯೂ ಕೂಡ ಆಗಿರುವಂತಹ ಮತ್ತು Tamil, ತೆಲುಗು, ಮಲಯಾಳಂ, ಕನ್ನಡ ಹೀಗೆ ಎಲ್ಲ ಭಾಷೆಯಲ್ಲೂ ಕೂಡ ನಟಿಸಿ ಮತ್ತು ತನ್ನದೇ ಆದಂಥ ಛಾಪನ್ನು ಮೂಡಿಸಿರುವಂತಹ ಮುದ್ದಾದಂತಹ ಮತ್ತು ಜನಪ್ರಿಯ ನಟಿಯಾಗಿರುವಂತಹ Varalakshmi Sarathkumar ಅವರು ಇತ್ತೀಚೆಗೆ ಒಂದು ಭಯಾನಕ ಸತ್ಯವನ್ನ ಬಿಚ್ಚಿಟ್ಟಿದ್ದಾರೆ. ಬಾಲ್ಯದಲ್ಲಿ ತಾನು ಅನುಭವಿಸಿದಂತಹ ಕೆಟ್ಟ ಅನುಭವದ ಬಗ್ಗೆ ಮತ್ತು ಕೆಟ್ಟ ಒಂದು ಸನ್ನಿವೇಶದ ಬಗ್ಗೆ ಈಗ ವಿವರಿಸಿದ್ದಾರೆ. ಈ ಮೂಲಕ ತನ್ನ ಬಾಳಲ್ಲಿ ನಡಿಬಾರದ ಘಟನೆ ಒಂದು ನಡೆದಿತ್ತು, ಅದು ಕೂಡ ತುಂಬ ಬಾಲ್ಯದಲ್ಲಿ ಎನ್ನುವಂಥ ವಿಚಾರವನ್ನ ಬಹಿರಂಗಪಡಿಸಿದ್ದಾರೆ. ಈ ಮೂಲಕ ನಮ್ಮ ಸಮಾಜ ಎಷ್ಟು ಕೆಟ್ಟದ್ದು ಅನ್ನೋದನ್ನು ಕೂಡ ತೆರೆದಿಟ್ಟಿದ್ದಾರೆ. ಹಾಗಾದ್ರೆ ಏನದು ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ದಕ್ಷಿಣ ಭಾರತದ ಜನಪ್ರಿಯ ನಟಿ Varalakshmi Sarathkumar ಅವರು ಇತ್ತೀಚೆಗಷ್ಟೇ ಕಿಚ್ಚ ಸುದೀಪ್ ನಟಿಸಿದಂಥ ಸೂಪರ್ ಹಿಟ್ ಸಿನಿಮಾ ಮ್ಯಾಕ್ಸ್ನಲ್ಲಿ ಅಭಿನಯಿಸಿದರು. ಪೊಲೀಸ್ ಅಧಿಕಾರಿಯ ಪಾತ್ರದಲ್ಲಿ ಖಡಕ್ ಲುಕ್ಕನ್ನು ಕೊಟ್ಟಿದ್ರು. ಈಕೆ ಆಯ್ಕೆ ಮಾಡಿಕೊಳ್ಳುವಂತಹ ಪ್ರತಿ ಪಾತ್ರಗಳು ಅಷ್ಟೇ ಪವರ್ಫುಲ್ ಆಗಿರ್ತವೆ. ಬಹುತೇಕ ಸಿನಿಮಾಗಳಲ್ಲಿ ರಫ್ ಅಂಡ್ ಟಫ್ ಆಗಿಯೇ ಕಾಣಿಸ್ಕೊಂಡಿದ್ದಾರೆ. ಇವರ ವೃತ್ತಿ ಬದುಕಿನಲ್ಲಿ ಇಂತಹ ಪಾತ್ರಗಳೇ ಇವರಿಗೆ ಹೆಚ್ಚು ಫಿಟ್ ಆಗ್ತದೆ ಅಂತಲೂ ಕೂಡ ನಂಬ್ತಾರೆ. ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾರೆ ಇದೇ ರೀತಿಯಾದಂಥ ಪಾತ್ರಗಳಲ್ಲಿ. Tamil, ತೆಲುಗು, ಮಲಯಾಳಂ, ಕನ್ನಡದಲ್ಲಿ ಮಿಂಚಿರುವಂತಹ varalakshmiಗೆ ದೊಡ್ಡ ಫ್ಯಾನ್ ಫಾಲೋವಿಂಗ್ ಇದೆ. ಸಿನಿಮಾಗಳಲ್ಲಿ ಖಡಕ್ಕಾಗಿ ಕಾಣಿಸಿಕೊಳ್ಳುವಂಥ Varalakshmi Sarathkumar ಜೀವನದಲ್ಲಿ ಒಂದು ಕರಾಳ ಘಟನೆ ನಡೆದಿತ್ತು ಅನ್ನುವಂಥ ವಿಚಾರ ಯಾರಿಗೂ ಕೂಡ ಬಹುಶಃ ಗೊತ್ತೇ ಇಲ್ಲ. ಈ ಘಟನೆಯನ್ನು ನೆನಪಿಸಿಕೊಂಡಂತಹ Varalakshmi Sarathkumar ಸಿಕ್ಕಾಪಟ್ಟೆ ನೊಂದುಕೊಂಡಿದ್ರು, ಕಣ್ಣೀರನ್ನ ಹಾಕಿದ್ರು. ಯಾಕಂದ್ರೆ ನಮ್ಮ ಬಣ್ಣದ ಲೋಕ ಹಾಗೆ ರೀ. ಈ ಬಣ್ಣದ ಲೋಕದಲ್ಲಿ ಎಷ್ಟು ಒಳ್ಳೆಯವರಿದ್ದಾರೋ ಅಷ್ಟೇ ಕೆಟ್ಟದಿದ್ದಾರೆ. Varalakshmi ಬಾಳಲ್ಲೂ ಕೂಡ ಹಾಗೆ ತುಂಬಾ ಜನ ಕೆಟ್ಟವ್ರು ಬಂದು ಹೋಗಿದ್ದಾರೆ. ಅದರಲ್ಲೂ ಕೂಡ ಬಾಲ್ಯದಲ್ಲೇ ಬಾಲ್ಯದಲ್ಲೇ ಈಕೆ ಅನುಭವಿಸಿದಂಥ ಕಿರುಕುಳ ಇದೆಯಲ್ಲ, ಇದನ್ನು ಬಾಯಿ ಬಿಟ್ಟು ಹೇಳಬೇಕು ಅಂತ ಹೇಳಿದ್ರೆ ಆಕೆಯ ಮನಸ್ಸು ಇನ್ನೆಷ್ಟು ಸ್ಟ್ರಾಂಗ್ ಆಗಿರಬೇಕು ಅನ್ನೋದನ್ನ ನೀವೇ ಇಮ್ಯಾಜಿನ್ ಮಾಡ್ಕೊಳ್ಳಿ. ಹೌದು, ಇತ್ತೀಚೆಗೆ ತಮಿಳಿನ ಒಂದು ರಿಯಾಲಿಟಿ ಶೋನಲ್ಲಿ ಭಾಗವಹಿಸಿದಂತಹ Varalakshmi Sarathkumar ಅವರು ಆ ವೇದಿಕೆಯಲ್ಲಿ ಒಬ್ಬರು ಸ್ಪರ್ಧಿ ಮಾಡಿದಂತಹ ಒಂದು ಸ್ಕಿಟ್ಟನ್ನು ನೋಡಿಬಿಟ್ಟು ಕಣ್ಣೀರನ್ನು ಹಾಕ್ತಾರೆ. ಇಲ್ಲಿ ಆಕೆಯು ಕೂಡ ಇದೇ ರೀತಿ ನನಗೂ ಕೂಡ ಆಗಿತ್ತು ಅನ್ನುವಂಥ ಹೇಳುವಂಥ ವಿಚಾರವನ್ನ ಕೇಳಿ ಎಲ್ಲರೂ ಕೂಡ ಒಂದು ಕ್ಷಣ ಶಾಕ್ ಆಗ್ತಾರೆ. ಹೌದು, Varalakshmi Sarathkumar ಅವರು ತಮಿಳಿನ ಈ ರಿಯಾಲಿಟಿ ಶೋನಲ್ಲಿ ಭಾಗವಹಿಸ್ತಾರೆ. ಇಲ್ಲಿ ತಮಗಾದಂತಹ ಕಿರುಕುಳದ ಬಗ್ಗೆ ಜನಪ್ರಿಯ ಶೋ ಒಂದರಲ್ಲಿ ಮಾತನಾಡ್ತಾರೆ. ಮೊದಲ ಬಾರಿಗೆ ಓಪನ್ ಆಗಿ ಮಾತನಾಡ್ತಾರೆ. ಈ ಇತ್ತೀಚೆಗೆ ಸಿನಿಮಾದ ಜನಪ್ರಿಯ ನಟಿಯರು ಮತ್ತು ಜೀವನದಲ್ಲಾದಂತಹ ಕಹಿ ಘಟನೆಗಳನ್ನು ಮುಕ್ತವಾಗಿ ಹೇಳಿಕೊಳ್ಳುವಂಥದ್ದು ಒಂದು ಸಂತೋಷದ ವಿಚಾರ. ಯೂಟ್ಯೂಬ್ ಚಾನಲ್ಗಳಲ್ಲಿ ನೀಡುವಂಥ ಸಂದರ್ಶನಗಳಲ್ಲಿ, ರಿಯಾಲಿಟಿ ಶೋಗಳಲ್ಲಿ ಹೇಳಿಕೊಳ್ತಾ ಇದ್ದಾರೆ. ಇನ್ನು ಮೀಟು ಸಂದರ್ಭದಲ್ಲಿ ನಟಿಯರು ತಮಗಾದಂತಹ ಒಂದು ಕಿರುಕುಳದ ಬಗ್ಗೆ ಓಪನ್ ಆಗಿ ಮಾತನಾಡ್ತಾ ಇದ್ರು. ಹಾಗೆ Varalakshmi Sarathkumar ಅವರು ಕೂಡ ತನ್ನ ಬಾಲ್ಯದಲ್ಲಿ ತನಗಾದಂತಹ ಒಂದು ಕಿರುಕುಳದ ಬಗ್ಗೆ ನೆನೆದು ಕಣ್ಣೀರನ್ನ ಹಾಕಿದ್ದಾರೆ. ಹೌದು, ತೆಲುಗು ಚಿತ್ರರಂಗದ ಹಿರಿಯ ನಟ ಶರತ್ಕುಮಾರ್ ಅವರ ಮೊದಲ ಪತ್ನಿಯ ಪುತ್ರಿ varalakshmi ಸಮಾಜದ ಪ್ರಭಾವಿ ವ್ಯಕ್ತಿ. ಇಂಥವರ ಮಕ್ಕಳೇ ಈ ರೀತಿಯಾದಂಥ ಕಿರುಕುಳವನ್ನು ಎದುರಿಸಿದ್ದಾರೆ ಅಂತ ಹೇಳಿದ್ರೆ ವೆರಿ ಶಾಕಿಂಗ್ ಅಲ್ವಾ? ಇವರೇ ಹೀಗಾದ್ರೆ, ಇವ್ರ ಕಥೆನೇ ಹೀಗಾದ್ರೆ ಉಳಿದವರ ಕಥೆ ಏನು ಅನ್ನುವಂಥ ಪ್ರಶ್ನೆ ನಿಮ್ಮಲ್ಲಿ ಬರಬಹುದು, ಬರಲೇಬೇಕು.
ಹೌದು, ಇಲ್ಲೂ ಕೂಡ ಆಗಿದೆ. ಅಸಲಿಗೆ ಝೀ Tamil ಇನ ರಿಯಾಲಿಟಿ ಶೋನಲ್ಲಿ Varalakshmi Sarathkumar ಅವರು ಹಂಚಿಕೊಂಡಂಥ ಈ ಕಹಿ ಘಟನೆ ಏನು ಅನ್ನೋದನ್ನ ನೋಡೋದಾದ್ರೆ, ಝೀ Tamil ಇನ dance reality show dance Jodi dance reloaded three ತೀರ್ಪುಗಾರರಾಗಿರುವಂತಹ Varalakshmi Sarathkumar ಅವರು ಮದುವೆ ಆದ ಬಳಿಕ ಸ್ವಲ್ಪ ರಿಲ್ಯಾಕ್ಸ್ ಮೂಡಿಗೆ ಜಾರಿದ್ದಾರೆ. ಟಿವಿ ಶೋಗಳಲ್ಲಿ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಇದೇ ವಾರ ಪ್ರಸಾರ ಆಗ್ತಿರುವಂಥ ಶೋನಲ್ಲಿ ಪ್ರತಿಯೊಬ್ಬ ಸ್ಪರ್ಧಿಗಳು ಕೂಡ ತಮಗಾದಂತಹ ಕಿರುಕುಳದ ಬಗ್ಗೆ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ರು. ವೇದಿಕೆ ಮೇಲೆ ಆ ಸ್ಪರ್ಧಿ ತಮಗಾದಂತಹ ಕಿರುಕುಳದ ಅನುಭವವನ್ನ ಕೇಳಿಕೊಂಡಿದ್ದಾರೆ. ಈ ವೇಳೆ Varalakshmi Sarathkumar ಕೂಡ ತಮಗಾದಂತಹ ಅನುಭವವನ್ನ ಹಂಚಿಕೊಂಡಿದ್ದಾರೆ. ಅದು ಅಂತಿಂತ ಅನುಭವ ಅಲ್ಲ. ಇಲ್ಲಿ ಒಂದು ಪರ್ಫಾರ್ಮೆನ್ಸ್ ಬರುತ್ತೆ ರೀ. ಈ ಪರ್ಫಾರ್ಮೆನ್ಸ್ ಹೇಗಿರುತ್ತೆ ಅಂತ ಹೇಳಿದ್ರೆ, ಇದೇ ರೀತಿಯಾದಂಥ ಕಿರುಕುಳಗಳು ನಡೆಯುವಂಥದ್ದು. ಅಲ್ಲಿ ಕಿರುಕುಳಗಳು ಹೇಗಿರ್ತವೆ ಅನ್ನೋದನ್ನು ವಿವರಿಸುವಂತಹ ಒಂದು ಪರ್ಫಾರ್ಮೆನ್ಸ್ ಆಗಿರ್ತದೆ. ಇದಾದ ಬಳಿಕ ಈಕೆಯ ಈ ಮನಸ್ಸಿನ ಒಳಗಿದ್ದಂತಹ ನೋವು ಬಸ್ಟಾಗಿ ಬಿಡುತ್ತದೆ. ಈ ವೇದಿಕೆ ಮೇಲೆ ತನಗಾದಂತಹ ಒಂದು ಕಿರುಕುಳದ ಅನುಭವವನ್ನು ಹೇಳಿಕೊಳ್ತಾರೆ. ಆ ವೇಳೆ Varalakshmi Sarathkumar ತಮಗಾದಂತಹ ಅನುಭವವನ್ನು ಹಂಚಿಕೊಳ್ಳುವಾಗ ಇಡೀ ವೇದಿಕೆ ಒಂದು ಕ್ಷಣ ಶಾಕ್ ಆಗಿತ್ತು. ಕಣ್ಣೀರಲ್ಲಿ ಕೈ ತೊಳೆಯುವಂಥ ಪರಿಸ್ಥಿತಿ ಇತ್ತು. ಯಾಕಂತ ಹೇಳಿದ್ರೆ, ಇಂದಿನ ಮಕ್ಕಳಿಗೆ ಪೋಷಕರು ಒಳ್ಳೆಯ ಸ್ಪರ್ಶ ಮತ್ತು ಕೆಟ್ಟ ಸ್ಪರ್ಶ ಅಂದ್ರೆ ಗುಡ್ ಟಚ್ ಬ್ಯಾಡ್ ಟಚ್ ಬಗ್ಗೆ ಅರಿವನ್ನು ಮೂಡಿಸಬೇಕು ಅಂತ ಹೇಳ್ಬಿಟ್ಟು ಈ ಶೋನಲ್ಲಿ ಮನವಿಯನ್ನು ಮಾಡ್ಕೊಳ್ತಾರೆ. ಯಾಕೆ Varalakshmi Sarathkumar ಅವರ ಪ್ರಕಾರ ಈ ಈ ರೀತಿಯಾದಂಥ ಒಂದು ಬದಲಾವಣೆಯನ್ನು ನಾವು ಮಾಡದೇ ಇದ್ರೆ ಅಥವಾ ಈ ರೀತಿಯಾದಂತಹ ಒಂದು ಪಾಠವನ್ನು ನಾವು ಹೇಳಿಕೊಡದೇ ಇದ್ರೆ ತುಂಬ ಅಪಾಯ ಇದೆ. ಯಾಕಂತ ಹೇಳಿದ್ರೆ, ಇಲ್ಲಿ ಈ ನಟಿಯ ಒಳ್ಳೆ ಗುಣವನ್ನು ಸಾಕಷ್ಟು ಜನ ಮೆಚ್ಚಿಕೊಳ್ತಾರೆ. ಬಟ್ಟು ಇಲ್ಲಿ ಈಕೆ ಹೇಳಿದಂಥ ವಿಚಾರವನ್ನ ಕೇಳಿದಾಗ ಸಹಜವಾಗಿ ಎಂಥವ್ರಿಗಾದ್ರೂ ಕೂಡ ಅಚ್ಚರಿ ಆಗ್ಲೇಬೇಕು. ವೇದಿಕೆ ಮೇಲಿದ್ದಂಥ ಸ್ಪರ್ಧಿ ತನ್ನ ನೋವಿನ ಕಥೆಯನ್ನ ಹೇಳ್ತಾರೆ. ಅದಾದ ಬಳಿಕ Varalakshmi Sarathkumar, ನಿಮ್ಮ ನೋವಿನ ಕಥೆ ನಂಗೆ ಅರ್ಥ ಆಗುತ್ತೆ. ನನ್ನ ತಂದೆ ತಾಯಿ ಅವರ ಕೆಲಸದಲ್ಲಿ ಬ್ಯುಸಿ ಇದ್ದಂಥ ಸಂದರ್ಭದಲ್ಲಿ ಆಗ ನಾನಿನ್ನೂ ಮಗುವಾಗಿದ್ದೆ, ಚಿಕ್ಕ ವಯಸ್ಸು. ಹೀಗಾಗಿ ನನ್ನನ್ನು ಮನೆಯಲ್ಲಿ ಬಿಟ್ಟು ಹೋಗ್ತಾ ಇದ್ರು. ಇನ್ನು ಕೆಲವೊಮ್ಮೆ ನನ್ನನ್ನು ಸಂಬಂಧಿಕರ ಮನೆಯಲ್ಲಿ ಬಿಟ್ಟು ಹೋಗ್ತಾ ಇದ್ರು. ಈ ವೇಳೆ ಐದರಿಂದ ಆರು ಮಂದಿ ನನ್ನ ಮೇಲೆ ಲೈಂಗಿಕ ಕಿರುಕುಳವನ್ನು ನೀಡಿದ್ದಾರೆ ಅನ್ನುವಂತಹ ವಿಚಾರವನ್ನು ಹೇಳ್ಕೊಂಡು ಕಣ್ಣೀರನ್ನು ಹಾಕಿದ್ದಾರೆ. ಇದೇ varalakshmi. ಅಂದ್ರೆ ಈಕೆಯ ಬಾಳಲ್ಲೂ ಕೂಡ ಇದೇ ರೀತಿ ಆಗಿತ್ತು. ಸೊ that ಇಲ್ಲಿ ಪೋಷಕರು ಮಕ್ಕಳಿಗೆ ಗುಡ್ ಟಚ್ ಬ್ಯಾಡ್ ಟಚ್ ಅನ್ನೋದ್ರ ಬಗ್ಗೆ ಅರಿವನ್ನು ಮೂಡಿಸ್ಬೇಕು, ಹೇಳ್ಕೊಡ್ಬೇಕು, ಯಾವುದು ಒಳ್ಳೆ ಟಚ್ ಯಾವುದು ಬ್ಯಾಡ್ ಟಚ್ ಅನ್ನೋದನ್ನ ಹೇಳ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಾರೆ. Varalakshmi ಹೇಳಿದಂಥ ಈ ಮಾತನ್ನ ಅಲ್ಲಿದ್ದಂಥ ಎಲ್ಲರೂ ಕೂಡ ಒಪ್ಪಿದ್ದಾರೆ ಮತ್ತು ಸತ್ಯ ಅಂತಲೂ ಕೂಡ ಹೇಳಿದ್ದಾರೆ. ಯಾಕಂತ ಹೇಳಿದ್ರೆ ಇಲ್ಲಿ ನಟಿಯ ಒಳ್ಳೆ ಗುಣವನ್ನು ಮೆಚ್ಚಿಕೊಂಡಿದ್ದಾರೆ. ಸದ್ಯ ಈ ಶೋ ಈಗ Tamil ನಲ್ಲಿ ತುಂಬಾ ಪಾಪ್ಯುಲರ್ ಆಗಿದೆ, ತುಂಬಾ ಜನ ನೋಡ್ತಾರೆ. ಈ ಶರತ್ ಕುಮಾರ್ ಅವರ ಈ ಮೊದಲ ಪತ್ನಿಯ ಹೆಣ್ ಮಗಳೇ Varalakshmi Sarathkumar ಇಂತಹದೊಂದು ವಿಚಾರವನ್ನ ತುಂಬಾ ಓಪನ್ ಆಗಿ ಹೇಳಿದ್ದಾರೆ ಅಂತ ಹೇಳಿದ್ರೆ, ಇನ್ನು ಇಂತಹದ್ದ ವಿಚಾರಗಳ ಬಗ್ಗೆ ನಾವೆಲ್ಲರೂ ಕೂಡ ಗಮನವನ್ನು ಹರಿಸಬೇಕು ಅನ್ನುವಂತಹ ಮನವಿಯನ್ನು ಇನ್ನುಳಿದವರು ಕೂಡ ಮಾಡಿದ್ದಾರೆ. ಅದ್ರ ಜೊತೆಗೆ ಈ ವಾಹಿನಿಯಲ್ಲಿ ಇದ್ರ ಬಗ್ಗೆ ಒಂದು ಅಭಿಯಾನವನ್ನು ಕೂಡ ಮಾಡಬೇಕು ಅನ್ನುವಂಥ ಮನವಿಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಈಗ ನೋಡಿ, ಒಂದು ಯಾವುದೇ ಸಂಘ ಸಂಸ್ಥೆ ಇನ್ನೊಂದು ಮತ್ತೊಂದು ಯಾವುದೇ ಕ್ಷೇತ್ರಕ್ಕೆ ಹೋದ್ರೂ ಕೂಡ ಅಲ್ಲೊಂಥರ ಬೇರೆ ಬೇರೆ ರೀತಿಯಾದಂಥ ವಾತಾವರಣ ಇರೋದು ಸಹಜ ಮತ್ತು ಸ್ವಾಭಾವಿಕ. ಹಾಗೇನೆ ಈ ಗುಡ್ ಟಚ್ ಬ್ಯಾಡ್ ಟಚ್ ಇದೆಯಲ್ಲ, ಇದು ಇವತ್ತು ನಿನ್ನೆದಲ್ಲ. ಆಮೇಲೆ ಆ ಕ್ಷೇತ್ರ ಈ ಕ್ಷೇತ್ರ ಅಂತಲ್ಲ, ಎಲ್ಲ ಕ್ಷೇತ್ರದಲ್ಲೂ ಕೂಡ ಇದೆ.
ಆಮೇಲೆ ಸಾಮಾನ್ಯವಾಗಿ ಹಳ್ಳಿಗಳಲ್ಲೂ ಕೂಡ ಈ ರೀತಿಯಾದಂಥ ಪರಿಸ್ಥಿತಿ ಇರ್ತವೆ, ನಗರಗಳಲ್ಲೂ ಕೂಡ ಇರ್ತವೆ. ಇಲ್ಲಿ ಹೋಗಿ ಅಡ್ವಾಂಟೇಜನ್ನು ತೆಗೆದುಕೊಳ್ಳುವಂಥ ಅದೆಷ್ಟೋ ಪ್ರಯತ್ನಗಳು ನಡೀತಾ ಇರ್ತವೆ. ಈ ವಿಕೃತವಾದಂಥ ಮನಸ್ಥಿತಿ ಇರುವಂಥ ಮನುಷ್ಯರು ಎಲ್ಲಿವರೆಗೆ ಬದುಕಿರ್ತಾರೋ ಅಲ್ಲಿವರೆಗೂ ಇಂತಹ ಘಟನೆಗಳು ಆಗಾಗ ನಡೀತಾನೆ ಇರ್ತವೆ. ಒಂದು ವೇಳೆ ಅದು ಮೇಲ್ನೋಟಕ್ಕೆ ಗೊತ್ತಾದರೆ ಆಗ ಇಮ್ಮಿಡಿಯೇಟ್ಲಿ ಅದರ ವಿರುದ್ಧ ಪ್ರತಿಭಟನೆಯನ್ನು ಮಾಡ್ಬೋದು, ಅದರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಬೋದು. ಅದೇನು ಎಂತ ಅಂತೇಳಿ ಗೊತ್ತಿಲ್ಲ ಅಂತ ಹೇಳಿದ್ರೆ ಮಕ್ಕಳಿಗೆ ಅವರಾದರೂ ಏನು ಮಾಡ್ತಾರಲ್ವ. ಆಮೇಲೆ ಈ ವಿಕೃತರು ಚಿಕ್ಕ ಚಿಕ್ಕ ಮಕ್ಕಳನ್ನು ಈ ರೀತಿ ಗುರಿಯಾಗಿಸ್ಕೊಳ್ಳೋದು ಎಷ್ಟು ಸರಿ ಅಂತೇಳಿ ದೊಡ್ಡವರು ಪ್ರತಿಭಟಿಸ್ತಾರೆ, ಅವ್ರಿಗೆ ಗೊತ್ತಾಗುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿ ಮಕ್ಕಳ ವಿರುದ್ಧ ತಮ್ಮ ಒಂದು ತೃಷೆಯನ್ನು ತೀರಿಸ್ಕೊಳ್ಳುವಂಥ ನೀಚತನಕ್ಕೆ ಇಳಿಯೋದು ಮಾತ್ರ ಖಂಡನೀಯ ಅಂತಲೇ ಹೇಳ್ಬೋದು. ಇದರ ಜೊತೆಗೆ ಯಾರೇ ಆಗಿದ್ರು ಕೂಡ, ಯಾರಿಗೇ ಆಗಿದ್ರು ಕೂಡ ಈ ರೀತಿ ಆಗಲೇಬಾರದು. ಯಾರಿಗೇ ಆದರೂ ಕೂಡ ಈ ರೀತಿ ಆಯಿತು ಅಂತ ಹೇಳಿದ್ರೆ ಅದು ದೊಡ್ಡ ಶಾಕಿಂಗೆ. ಈಗ ನೋಡಿ, Varalakshmi Sarathkumar ಗೆ ಆಕೆ ತಂದೆ ನಟ, ತಾಯಿ ನಟಿ. ಹೀಗಿರುವಾಗ ಆಕೆ ಎಲ್ಲ ಕಡೆಯಿಂದನೂ ಕೂಡ well educated and well matured, highly profiled family ಎಲ್ಲದೂ ಕೂಡ ಇದೆ. ಆದರೆ ಇಂಥದ್ದೊಂದು ದೌರ್ಜನ್ಯದಿಂದ ಆಕೆಯೂ ಕೂಡ ಬಚಾವಾಗಲಿಲ್ಲ ಅಂತ ಹೇಳಿದ್ರೆ ಎಂಥ ದುರಂತ ಅಲ್ವಾ. ಇನ್ನು ಸಾಮಾನ್ಯರ ಮಕ್ಕಳ ಕಥೆ ಏನು, ಸಾಮಾನ್ಯ ಮಕ್ಕಳ ಬಡವರ ಮಕ್ಕಳ ಕಥೆ ಏನು, ಇವೆಲ್ಲನೂ ಕೂಡ ನಾವು ಆಲೋಚನೆ ಮಾಡಿ ಹಾಗಾಗಿ ಇಂತಹ ಒಂದಷ್ಟು ಕೃತ್ಯಗಳ ವಿರುದ್ಧ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳೇಬೇಕು ಅನ್ನುವಂತಹ ಒತ್ತಾಯ ಕೂಡ ಕೇಳಿಬರ್ತಿದೆ. What ever, ಇಲ್ಲಿವರೆಗೆ ಆಗಿರುವಂತಹ ಘಟನೆಗಳು ಆಯಿತು ಹೋಯಿತು, ಇನ್ನು ಮುಂದೆನಾದರೂ ಇಂತಹ ಘಟನೆಗಳು ನಡೀದೇ ಇರಲಿ ಅನ್ನೋದು ಎಲ್ಲರ ಆಶಯ. ನಿಮಗೇನು ಅನ್ಸುತ್ತೆ ಸ್ನೇಹಿತರೆ? ನೀವೇನು ಸಲಹೆಯನ್ನು ಕೊಡೋಕೆ ಇಚ್ಛೆ ಪಡ್ತೀರಾ ಇಂತಹ ಘಟನೆಗಳು ನಡೆದಾಗ? ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.